ನಮಸ್ಕಾರ ಸ್ನೇಹಿತರೆ, ನೀವು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿರ್ಬೋದು, ಹಳೆಯ ಸಂಪ್ರದಾಯಗಳು ಮತ್ತೆ ಹೊಸ ಕಳೆಯನ್ನ ಪಡೆದುಕೊಳ್ತಿವೆ. ಅದರಲ್ಲೂ ವಿಶೇಷವಾಗಿ ಮೈಸೂರು ಸಿಲ್ಕ್ ಸೀರೆಗಳ ಟ್ರೆಂಡ್ ಈಗ ಎಲ್ಲೆಡೆ ಮನೆ ಮಾಡಿದೆ. ಕೇವಲ ಹಬ್ಬ ಹರಿದಿನಗಳಲ್ಲಿ ಮಾತ್ರವಲ್ಲದೆ ಇಂದಿನ ಆಧುನಿಕ ಬದುಕಿನ ಪ್ರತಿ ವಿಶೇಷ ಕ್ಷಣಗಳಲ್ಲೂ ಮೈಸೂರು ರೇಷ್ಮೆ ಸೀರೆಗಳು ಮಿನುಗುತ್ತಿವೆ. ಯುವ ಪೀಳಿಗೆಯವರು ಈ ಸೀರೆಯನ್ನ ಉಟ್ಟು ಮಾಡುವ ಫೋಟೋಶೂಟ್ ಮತ್ತು ರೀಲ್ಸ್ಗಳು ಈ ಅದ್ಭುತ ಕಲೆಯನ್ನ ಮತ್ತೆ ಜಗತ್ತಿನ ಮುಂದೆ ತಂದಿವೆ. ಆದರೆ ಇದು ಕೇವಲ ಒಂದು ಬಟ್ಟೆಯಲ್ಲ, ಇದು ಮೈಸೂರಿನ ಮಣ್ಣಿನ ಸೊಗಡು, ರಾಜವಂಶದ ಗಾಂಭೀರ್ಯ ಮತ್ತು ಶತಮಾನಗಳ ಶ್ರದ್ಧೆಯ ಫಲ. ಇಂದಿನ ವಿಡಿಯೋದಲ್ಲಿ ಈ ಸಂಭ್ರಮದ ಹಿಂದಿರುವ ಆಳವಾದ ಇತಿಹಾಸವನ್ನ ಮತ್ತು ಮೈಸೂರು ರೇಷ್ಮೆ ಹೇಗೆ ಸಿಲ್ಕ್ ಸೀರೆಗಳ ರಾಣಿ ಆಯ್ತು ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರ್ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೈಸೂರು ರೇಷ್ಮೆಯ ಇತಿಹಾಸಕ್ಕೆ ಒಂದು ಭದ್ರವಾದ ಅಡಿಪಾಯವಿದೆ. ಹದಿನೆಂಟನೇ ಶತಮಾನದಲ್ಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ರೇಷ್ಮೆ ಕೃಷಿ ಆರಂಭವಾದರೂ ಅದಕ್ಕೆ ಒಂದು ಅಚ್ಚುಕಟ್ಟಾದ ರೂಪ ಕೊಟ್ಟವರು ಮೈಸೂರಿನ ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಸಾವಿರದ ಒಂಬೈನೂರ ಹನ್ನೆರಡನೇ ಇಸವಿಯಲ್ಲಿ ಮೈಸೂರು ಸಂಸ್ಥಾನದ ಇತಿಹಾಸದಲ್ಲಿ ಅದೊಂದು ಮೈಲಿಗಲ್ಲಾಗಿತ್ತು. ಸ್ವಿಟ್ಜರ್ಲೆಂಡ್ನ ಸುಧಾರಿತ ತಂತ್ರಜ್ಞಾನದಿಂದ ಪ್ರೇರಿತರಾದ ಮಹಾರಾಜರು ಮೈಸೂರಿನಲ್ಲಿ ಸ್ವಂತ ರೇಷ್ಮೆ ಕಾರ್ಖಾನೆಯನ್ನು ಸ್ಥಾಪಿಸಿದರು. ಕೇವಲ ರಾಜಮನೆತನದ ಸ್ತ್ರೀಯರಿಗಾಗಿ ನೇಯಲ್ಪಡುತ್ತಿದ್ದ ಈ ರೇಷ್ಮೆ ಅಂದಿನ ಕಾಲದ ಅತ್ಯುನ್ನತ ಗುಣಮಟ್ಟದ ಸಂಕೇತವಾಗಿತ್ತು. ಆ ಗತ್ತು, ಆ ನಯ, ನಾಜೂಕು ಇಂದಿಗೂ ಬದಲಾಗದೆ ಉಳಿದಿದೆ. ಮೈಸೂರು ರೇಷ್ಮೆಯ ವಿಶೇಷತೆಯೇ ಅದರ ಸರಳತೆ ಮತ್ತು ಶುದ್ಧತೆ. ಇಲ್ಲಿ ಬಳಸುವ ರೇಷ್ಮೆ ದಾರಗಳು ಅತ್ಯಂತ ನಯವಾಗಿದ್ದು ಅವುಗಳ ಹೊಳಪು ನೈಸರ್ಗಿಕವಾಗಿರುತ್ತದೆ. ಆದರೆ ಈ ಸೀರೆಯನ್ನ ಬೆಲೆ ಬಾಳುವಂತೆ ಮಾಡುವುದು ಅದರ ಜರಿ. ಈ ಜರಿಯು ಕೇವಲ ದಾರವಲ್ಲ, ಇದರಲ್ಲಿ ಶೇಕಡ ಪಾಯಿಂಟ್ ಆರು ಐದರಷ್ಟು ಅಪ್ಪಟ ಬಂಗಾರ ಮತ್ತು ಅರವತ್ತೈದು ಪ್ರತಿಶತದಷ್ಟು ಬೆಳ್ಳಿಯ ಅಂಶವಿರುತ್ತದೆ. ಕಾರ್ಖಾನೆಯ ಲೂಮ್ಗಳಲ್ಲಿ ಸೀರೆ ನೇಯುವಾಗ ಬರುವ ಆ ಶಬ್ದವಿದೆಯಲ್ಲ, ಅದು ಮೈಸೂರಿನ ಸಂಸ್ಕೃತಿಯ ನಾಡಿ ಮಿಡಿತದಂತೆ ಕೇಳಿಸುತ್ತದೆ. ಪ್ರತಿಯೊಂದು ಎಳೆಯೂ ಅತ್ಯಂತ ಜಾಗರೂಕತೆಯಿಂದ ಮಿಳಿತವಾಗಿರುತ್ತದೆ. ಇದೇ ಕಾರಣಕ್ಕೆ ಮೈಸೂರು ರೇಷ್ಮೆ ಸೀರೆಯು ದಶಕಗಳೇ ಕಳೆದರೂ ತನ್ನ ಹೊಸತನವನ್ನ ಕಳೆದುಕೊಂಡಿಲ್ಲ. ಅಮ್ಮನ ಮದುವೆ ಸೀರೆಯನ್ನ ಮಗಳು ಉಟ್ಟಾಗಲೂ ಅದು ಅಷ್ಟೇ ಸೊಬಗಿನಿಂದ ಕಾಣುವುದು ಈ ಗುಣಮಟ್ಟದಿಂದಲೇ. ಭಾರತದಲ್ಲಿ ರೇಷ್ಮೆಯ ಹತ್ತಾರು ವೈವಿಧ್ಯಗಳಿವೆ. ಆದರೆ ಮೈಸೂರು ರೇಷ್ಮೆಯನ್ನ ಸಿಲ್ಕ್ ಸೀರೆಗಳ ರಾಣಿ ಎಂದು ಕರೆಯಲು ಮುಖ್ಯ ಕಾರಣ ಅದರ ಸೌಮ್ಯತೆ. ಇದು ತುಂಬಾ ಹಗುರವಾಗಿದ್ದು ದೇಹದ ಆಕಾರಕ್ಕೆ ತಕ್ಕಂತೆ ಅಚ್ಚುಕಟ್ಟಾಗಿ ಹೊಂದಿಕೊಳ್ಳುತ್ತದೆ. ಆಡಂಬರವಿಲ್ಲದಿದ್ದರೂ ಆಳವಾದ ಶ್ರೀಮಂತಿಕೆ ಈ ಸೀರೆಯಲ್ಲಿದೆ.
ಮಹಾರಾಣಿಯರು ಮೊದಲು ಧರಿಸಿದ ಈ ಸೀರೆ ಇಂದು ಪ್ರತಿಯೊಬ್ಬ ಮಹಿಳೆಯ ಆಸೆಯಾಗಿದೆ. ಯಾವುದೇ ಬಣ್ಣವಿರಲಿ, ಅದು ಮೈಸೂರು ಸಿಲ್ಕ್ ಮೇಲೆ ಮೂಡಿ ಬಂದಾಗ ಒಂದು ವಿಶಿಷ್ಟವಾದ ಘನತೆಯನ್ನು ಪಡೆಯುತ್ತದೆ. ನೀವು ಹತ್ತಾರು ಜನರ ನಡುವೆ ಇದ್ದರೂ ಮೈಸೂರು ರೇಷ್ಮೆ ಸೀರೆ ನಿಮ್ಮನ್ನ ಪ್ರತ್ಯೇಕವಾಗಿ ಮತ್ತು ಗಂಭೀರವಾಗಿ ಕಾಣುವಂತೆ ಮಾಡುತ್ತದೆ. ಇಂದಿನ ಮಾರುಕಟ್ಟೆಯಲ್ಲಿ ಮೈಸೂರು ಸಿಲ್ಕ್ ಹೆಸರಿನಲ್ಲಿ ನಕಲಿ ಸೀರೆಗಳ ಹಾವಳಿ ಹೆಚ್ಚಾಗಿದೆ. ಆದರೆ ಅಪ್ಪಟ ಮೈಸೂರು ರೇಷ್ಮೆಯನ್ನ ಗುರುತಿಸುವುದು ಕಷ್ಟವೇನಲ್ಲ. ಅಧಿಕೃತ ಕೆ ಎಸ್ ಐ ಸಿ ಸೀರೆಗಳ ಪಲ್ಲುವಿನ ಮೇಲೆ ಒಂದು ವಿಶಿಷ್ಟವಾದ ಸೀರಿಯಲ್ ನಂಬರ್ ಮತ್ತು ಹೋಲೋಗ್ರಾಮ್ ಇರುತ್ತದೆ. ಇದು ಆ ಸೀರೆಯ ಶುದ್ಧತೆಗೆ ಸಾಕ್ಷಿ. ನೆನಪಿಡಿ, ಅಪ್ಪಟ ಮೈಸೂರು ರೇಷ್ಮೆ ಸೀರೆ ಎನ್ನುವುದು ಕೇವಲ ಉಡುಪಲ್ಲ, ಅದೊಂದು ಹೂಡಿಕೆ. ಕಾಲ ಕಳೆದಂತೆ ಅದರ ಮೌಲ್ಯ ಹೆಚ್ಚುತ್ತದೆಯೇ ಹೊರತು ಕುಗ್ಗುವುದಿಲ್ಲ. ಅದರ ಮೃದುತ್ವ ಮತ್ತು ಅದರ ಜರಿಯ ಹೊಳಪು ಆ ಸೀರೆಯ ಅಸಲಿಯತ್ತನ್ನ ಸಾರಿ ಹೇಳುತ್ತದೆ. ಹಾ, ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಮೈಸೂರು ರೇಷ್ಮೆಗೆ ಭಾರತ ಸರ್ಕಾರವು ಜಿ ಐ ಟ್ಯಾಗ್ ನೀಡಿದೆ. ಇದರ ಅರ್ಥ ಮೈಸೂರು ರೇಷ್ಮೆ ಎಂಬ ಹೆಸರನ್ನು ಬಳಸಲು ಕೇವಲ ಕರ್ನಾಟಕ ಸರ್ಕಾರಕ್ಕೆ, ಅಂದ್ರೆ K S I C, Karnataka Silk Industries Corporation ಮಾತ್ರ ಅಧಿಕಾರವಿದೆ. ಟ್ರೇಡ್ ಮಾರ್ಕ್ನ ನಿಯಮದ ಪ್ರಕಾರ ಈ ಸೀರೆಗಳಲ್ಲಿ ಕನಿಷ್ಠ ಪಾಯಿಂಟ್ ಆರು ಐದರಷ್ಟು ಶುದ್ಧ ಬಂಗಾರ ಮತ್ತು ಅರವತ್ತೈದು ಪರ್ಸೆಂಟ್ ಶುದ್ಧ ಬೆಳ್ಳಿ ಇರಲೇಬೇಕು. ಇಲ್ಲದಿದ್ದರೆ ಅದನ್ನು ಮೈಸೂರು ರೇಷ್ಮೆ ಎಂದು ಪರಿಗಣಿಸಲಾಗುವುದಿಲ್ಲ. ಬೇರೆ ಯಾರಾದರೂ ತಮ್ಮ ಸೀರೆಗಳಿಗೆ ಮೈಸೂರು ಸಿಲ್ಕ್ ಎಂಬ ಹೆಸರನ್ನು ಬಳಸಿ ಮಾರಾಟ ಮಾಡಿದರೆ ಅದು ಟ್ರೇಡ್ ಮಾರ್ಕ್ ಉಲ್ಲಂಘನೆಯಾಗುತ್ತದೆ ಮತ್ತು ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬಹುದು. ಸೊ ಮೈಸೂರು ರೇಷ್ಮೆ ಸೀರೆ ಕೇವಲ ಒಂದು ಹೆಸರಲ್ಲ, ಅದೊಂದು ಸರ್ಕಾರಿ ಮುದ್ರೆ ಹೊಂದಿದ ಅಪ್ಪಟ ಸಂಸ್ಕೃತಿ. ಸಮಯ ಬದಲಾಗಬಹುದು, ಉಡುಗೆ ತೊಡುಗೆಗಳ ವಿನ್ಯಾಸ ಬದಲಾಗಬಹುದು, ಆದರೆ ಮೈಸೂರು ರೇಷ್ಮೆಯ ಮೇಲಿರುವ ಪ್ರೀತಿ ಮಾತ್ರ ಎಂದಿಗೂ ಮಾಸದಂಥದ್ದು. ಇದು ನಮ್ಮ ಕರುನಾಡಿನ ಹೆಮ್ಮೆ, ನಮ್ಮ ಕಲೆಗಾರಿಕೆಯ ಶಕ್ತಿ. ಇಂದಿನ ಈ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಮೈಸೂರು ರೇಷ್ಮೆ ಸೀರೆಯ ಟ್ರೆಂಡ್ ಮತ್ತೆ ಮುನ್ನೆಲೆಗೆ ಬಂದಿರುವುದು ನಮ್ಮ ಪರಂಪರೆಗೆ ಸಂದ ಗೌರವ. ನಿಮ್ಮ ಮನೆಯ ಕಪಾಟಿನಲ್ಲಿರುವ ಮೈಸೂರು ರೇಷ್ಮೆ ಸೀರೆಗೆ ಒಂದು ಸುಂದರ ಇತಿಹಾಸವಿದೆ. ಅದನ್ನ ಹೆಮ್ಮೆಯಿಂದ ಉಡಿ, ಆ ಪರಂಪರೆಯನ್ನ ಮುಂದಿನ ಪೀಳಿಗೆಗೆ ದಾಟಿಸಿ. ಮೈಸೂರಿನ ಈ ರೇಷ್ಮೆಯ ಸಂಭ್ರಮ ಹೀಗೆ ಮುಂದುವರಿಯಲಿ. ಮೈಸೂರು ರೇಷ್ಮೆ ಮೈಸೂರಿನ ಮರ್ಯಾದೆ, ಕನ್ನಡಿಗರ ಸೊಬಗು, ಕರುನಾಡಿನ ಸ್ವತ್ತು. ಈ Maaahithi ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.